ಜಿವಿ ಟಿವಿಗೆ ಸ್ವಾಗತ. ನಾನು Hosadurga Raghu. Hosadurga taluk ಜೆಡಿಎಸ್ ಘಟಕದ ವತಿಯಿಂದ ಮಾಜಿ ಮುಖ್ಯಮಂತ್ರಿ ಹಾಗೂ ಹಾಲಿ ಕೇಂದ್ರ ಸಚಿವರಾದ ಎಚ್ ಡಿ ಕುಮಾರಸ್ವಾಮಿಯವರ ಅರವತ್ತಾರನೇ ಜನ್ಮದಿನದ ಅಂಗವಾಗಿ ವಿಶೇಷ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಜೆಡಿಎಸ್ನ ತಾಲೂಕು ಘಟಕದ ಅಧ್ಯಕ್ಷ ಗಣೇಶ್ ಮೂರ್ತಿ ಸಾರಥ್ಯದಲ್ಲಿ ಜರುಗಿದ ಸೇವಾ ಕಾರ್ಯಕ್ರಮದಲ್ಲಿ ಸರ್ಕಾರಿ ಆಸ್ಪತ್ರೆಯ ಹೊರ ಮತ್ತು ಒಳ ರೋಗಿಗಳಿಗೆ ಹಣ್ಣು ಹಂಪಲು ವಿತರಿಸಲಾಯಿತು. ಪಟ್ಟಣದ ಜೆಡಿಎಸ್ ಕಚೇರಿಯ ಮುಂಭಾಗ ಕೇಕ್ ಕತ್ತರಿಸಿ ಸಂಭ್ರಮಿಸಿದ ಜೆಡಿಎಸ್ ಕಾರ್ಯಕರ್ತರು ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿಯವರಿಗೆ ಶುಭಾಶಯ ಕೋರಿದರು.
ಕುಮಾರಸ್ವಾಮಿ ಅವರಿಗೆ, ಕುಮಾರಸ್ವಾಮಿ ಅವರಿಗೆ.
ಜೆಡಿಎಸ್ ಕಚೇರಿಯಲ್ಲಿ ನಡೆದ ಸರಳ ಸಮಾರಂಭದಲ್ಲಿ ಎಚ್ ಡಿ ಕುಮಾರಸ್ವಾಮಿಯವರು ಮುಖ್ಯಮಂತ್ರಿಯಾಗಿದ್ದ ಸಂದರ್ಭದಲ್ಲಿ ಕೈಗೊಂಡ ಕಾರ್ಯಕ್ರಮಗಳು ಮತ್ತು ಜನಪರ ಕಾಳಜಿಯನ್ನು ಮುಕ್ತ ಕಂಠದಿಂದ ಹೊಗಳಿದರು. ತಾಲೂಕಿನ ಹಲವು ಭಾಗಗಳಿಂದ ಬಂದಿದ್ದ ಹಲವರು ಪಕ್ಷದ ಸಿದ್ಧಾಂತಗಳನ್ನು ಒಪ್ಪಿ ಸಕ್ರಿಯ ಕಾರ್ಯಕರ್ತರಾಗಿ ಪಕ್ಷಕ್ಕೆ ಸೇರ್ಪಡೆಗೊಂಡರು.
ನಮಸ್ಕಾರ. ನಾವು ಬಂದಿರೋದು ಇದಕ್ಕೆ ಸೇರಿರೋದು, ನಾವೇನೋ ಉದ್ಯೋಗದಲ್ಲಿ ಏನು ಮಾಡ್ಬೇಕನ್ನೋದು ಇದಿಲ್ಲ, ಏನಾರ ಇದು ಮಾಡ್ಬೇಕಂತ. ಜೆ ಡಿ ಎಸ್ ಹಿಂದೆ ಹೋಗಿತ್ತು, ಇದರಲ್ಲಿ ಏನು ಇದಿರಲಿಲ್ಲ. ಕುಮಾರಸ್ವಾಮಿ ಬಂದರೆ ನಮ್ಗೆ ಒಳ್ಳೇದಾಗುತ್ತೆ ಅಂತ ಎಲ್ಲರಿಗೂ ಗೊತ್ತು. ಯಾವ ಪಕ್ಷಕ್ಕಾಗಲಿ ಯಾವುದಕ್ಕಾಗಲಿ ಕುಮಾರಸ್ವಾಮಿ ಒಳ್ಳೇದು ಮಾಡಿರೋದು. ಅದ್ರ ಸಲುವಾಗಿ ಕುಮಾರಸ್ವಾಮಿ ಇದು ಇದು ಬಂದಿದ್ದಾನೆ, ಎಲ್ಲದಕ್ಕೂ ಇದು ಮಾಡಿದ್ದಾನೆ. ಆ ಇದ್ರ ಸಲುವಾಗಿ ನಾನು ಕುಮಾರಸ್ವಾಮಿ ಪರವಾಗಿ ಜನ ಯಾವ ಥರ ಹೇಳ್ತಾರೆ ಅನ್ನೋ ಜನ ಹ್ಞೂ ಅಂದರೆ ನಾನು ಅದ್ರ ಅವ್ರ ಪರವಾಗಿ ಅವ್ರ ಸೇವೆ ಮಾಡ್ಕೊಂಡು ನಾನು ಇರೋಕ್ಕೆ ಬಂದಿದ್ದೀನಿ.
ಜನತಾದಳ ಕಚೇರಿಯ ಮುಂಭಾಗ ಇವತ್ತು ನಮ್ಮ ಪಕ್ಷದ ರಾಜ್ಯಾಧ್ಯಕ್ಷರು, ಕೇಂದ್ರದ ಕ್ಯಾಬಿನೆಟ್ ದರ್ಜೆಯ ಉಕ್ಕು ಮತ್ತು ಬೃಹತ್ ಕೈಗಾರಿಕೆಗಳ ಮಂತ್ರಿಗಳು ಆಗಿರ್ತಕ್ಕಂಥ ಎಚ್ ಡಿ ಕುಮಾರಸ್ವಾಮಿ ಅವರ ಅರವತ್ತಾರನೇ ಹುಟ್ಟುಹಬ್ಬವನ್ನು ಇವತ್ತು ಅತ್ಯಂತ ವಿಜೃಂಭಣೆಯಿಂದ ತಾಲೂಕು ಜನತಾದಳ ಕಚೇರಿಯಲ್ಲಿ ಆಚರಣೆ ಮಾಡಿ ಇವತ್ತೆಲ್ಲ ನಾವು ತಾಲೂಕಿನ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಹಣ್ಣು, ಹಾಲು, ಬ್ರೆಡ್ಡು ರೋಗಿಗಳಿಗೆ ವಿತರಣೆ ಮಾಡಿ ಅವ್ರದ್ದು ಕೂಡ ಆಶೀರ್ವಾದ ಸನ್ಮಾನ್ಯ ಕುಮಾರಣ್ಣನವರ ಮೇಲೆ ಇರಲಿ ಅಂತ ಒಂದು ಆಶಯದಿಂದ ಇವತ್ತು ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ದೀವಿ. ನಮ್ಮ ಪಕ್ಷದ ನೂರಾರು ಕಾರ್ಯಕರ್ತರು ಸೇರಿ ಇವತ್ತು ದೀನದಲಿತರ ಬಂಧು, ಬಡವರ ಪಾಲಿನ ಕಣ್ಮಣಿ, ರೈತರ ಆಶಾಕಿರಣ, ಸಾಲ ರೈತರ ಸಾಲವನ್ನ ಮನ್ನಾ ಮಾಡಿರ್ತಕ್ಕಂಥ ನಮ್ಮ ಪಕ್ಷದ ನಾಯಕ ಎಚ್ ಡಿ ಕುಮಾರಣ್ಣನವರು. ಅದೇ ರೀತಿ ಹಿಂದೆ ನಮ್ಮ ಪಕ್ಷ ಅಧಿಕಾರದಲ್ಲಿದ್ದಾಗ ಲಾಟ್ರಿ ನಿಷೇಧ, ಸಾರಾಯಿ ನಿಷೇಧ, ರೈತರ ಕೃಷಿ ಸಾಲ ಮನ್ನಾ, ವೃದ್ಧಾಪ್ಯ ವೇತನ ಇಂಥ ಹಲವು ಕಾರ್ಯಕ್ರಮಗಳನ್ನು ರಾಜ್ಯಕ್ಕೆ ಕೊಡುಗೆ ಕೊಟ್ಟಂತ ನಮ್ಮ ಸನ್ಮಾನ್ಯ ಎಚ್ ಡಿ ಕುಮಾರಸ್ವಾಮಿ ಅವರು ಇವತ್ತು ಅವರು ಅವರ ಅರವತ್ತಾರನೇ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿ ಸಂಭ್ರಮಿಸ್ತಿದ್ದೀವಿ. ನಮ್ಮ ಪಕ್ಷಕ್ಕೆ ಇವತ್ತು ಹನುಮಂತಪ್ಪ ಅಂತ ಹೇಳ್ಬಿಟ್ಟು ಹೊಸದುರ್ಗ ತಾಲೂಕು ಮತ್ತೋಡು ಹೋಬಳಿ ಮೆಣಸ್ತೋಡು ಬೋವಿಹಟ್ಟಿಯ ಒಬ್ಬ ಯುವ ನಾಯಕ ನಮ್ಮ ಪಕ್ಷಕ್ಕೆ ಅವ್ರನ್ನ ನಮ್ಮ ಪಕ್ಷದ ಸಿದ್ಧಾಂತಗಳನ್ನು ಒಪ್ಪಿ ಇವತ್ತು ಪಕ್ಷ ಸೇರ್ಪಡೆ ಆಗಿದ್ದಾರೆ.
ಟೈಮ್ನಲ್ಲಿ ನಮ್ಮ ಹೊಸದುರ್ಗ ತಾಲೂಕ್ನಾಗೂ ಭಾಳ ಜಾಗದಾಗೆ ನಾವು ಹಳ್ಳಿಗಳೆಲ್ಲ ಹೋದಾಗ, ಪ್ರಚಾರಕ್ಕೆ ಹೋದಾಗ, ಇಲ್ಲ ಕುಮಾರಸ್ವಾಮಿ ಒಳ್ಳೆ ಕೆಲಸ ಮಾಡಿದ್ದಾರೆ, ನಮಗೆ ರೈತರ ನಮಗೆ ಸಾಲ ಮನ್ನಾಗಿದೆ, ನಮ್ಮ ಕಷ್ಟದಲ್ಲಿ ಅವ್ರು ಕೈ ಹಿಡಿತಾರೆ ಅಂತ ಹೇಳ್ಬಿಟ್ಟು ಭಾಳ ಕಡೆ ನಾವು ರೈತರ ಹತ್ರ ಮಾತಾಡಿದಾಗ ಈ ಮಾತುಗಳನ್ನ ಹೇಳ್ತಿದ್ರು.
ಇವತ್ತು ಕುಮಾರಸ್ವಾಮಿಯವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅರವತ್ತು.
ಕಾರ್ಯಕ್ರಮದಲ್ಲಿ ತಾಲೂಕು ಜೆಡಿಎಸ್ ಘಟಕದ ಅಧ್ಯಕ್ಷ ಗಣೇಶ್ ಮೂರ್ತಿ, ಪ್ರಧಾನ ಕಾರ್ಯದರ್ಶಿ ಬಿ ಮೈಲಾರಪ್ಪ, ಪಕ್ಷದ ಸ್ಥಳೀಯ ಮುಖಂಡರಾದ ರೆಹಮಾನ್ ಸಾಬ್, ವಕೀಲ ಕಿರಣ್, ಶ್ರೀಧರ ನಾಯ್ಕ, ರೊಪ್ಪದ ಹನುಮಂತಪ್ಪ, ಅನ್ವರ್ ಪಾಷಾ, ನೂತನವಾಗಿ ಪಕ್ಷಕ್ಕೆ ಸೇರ್ಪಡೆಗೊಂಡ ಮೆಣಸಿನಡು ಬೋವಿಹಟ್ಟಿ ಗ್ರಾಮದ ಯುವ ನಾಯಕರಾದ ಹನುಮಂತಪ್ಪ, ವರದಪ್ಪಗೌಡ, ಗೊರವಿಗೊಂಡನಹಳ್ಳಿ ಪಾಡಿ ಮಂಜುನಾಥ್, ವರದಪ್ಪಗೌಡ, ಗೊರವಿಗೊಂಡನಹಳ್ಳಿ ಪಾಡಿ ಮಂಜುನಾಥ್, ರಾಕೇಶ್ ಗೌಡ, ಕರಿಯಪ್ಪ, ಹುಣಸೆಕಟ್ಟೆ ಪರಮೇಶ್ವರಪ್ಪ, ಈಶ್ವರ್, ಶ್ರೀಧರ ನಾಯ್ಕ ಮತ್ತು ಪಕ್ಷದ ಹಲವು ಘಟಕದ ಮಹಿಳಾ ಪದಾಧಿಕಾರಿಗಳು, ಕುಮಾರಸ್ವಾಮಿಯವರ ಅಭಿಮಾನಿಗಳು ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. Gvtv, ಇದು ನಿಮ್ಮ ಧ್ವನಿ.